ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಟ್ರಾನ್ಸಾಕ್ಷನ್ ಬಂದು ಜುಲೈ ಟ್ರಾನ್ಸಾಕ್ಷನ್ನ ಕಂಪ್ಲೀಟ್ ಆಗ್ಯಾವು, ಅದರ ಟ್ರಯಲನ್ನು ನೋಡೀವಿ. ಈಗ ಏನಪ್ಪ ಅಂದ್ರೆ ವೋಚರ್ದಾಗ ಹೋಗಿ ಯಾವುದು ಆಗಸ್ಟ್ ಎಂಟ್ರಿಗಳನ್ನು ನೋಡ್ಬೇಕು. ಟ್ರಾನ್ಸಾಕ್ಷನ್ನ ಮತ್ತು ಟ್ರೈ ಟ್ರಯಲ್ ಬಂದೈತಿ, ನಿನ್ನೆ ಅಷ್ಟು ತೋರ್ಸಿವಿ. ಆ ಟ್ರಯಲ್ ನಿಮ್ದ್ರೊಳಗೂ ಬಂದೈತಿಲ್ಲ ಅಂತ ಚೆಕ್ ಮಾಡ್ಕೊರಿ. ಓಕೆ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಆಗಸ್ಟ್ ಆಗಸ್ಟ್ದಾಗ ಬಂದು ನೋಡ್ಕೊರಿ. Voucher F two one dot eight one dot eight ಅಂತ ತೊಗೊಂಬಿಟ್ರಿ. Voucher date just F two press ಮಾಡಿದಾಗ, ಈ ಥರ ಎಫ್ ಟು ಪ್ರೆಸ್ ಮಾಡಿದಾಗ ಅಲ್ಲೇ ವೋಚರ್ ಡೇಟ್ ಅಂತ ಬಂದ್ಬಿಡುತ್ತೆ. ಓಕೆ, ಎಂಟರ್ ಪ್ರೆಸ್ ಮಾಡಿರಿ. Next transaction serial number date. Mister Veerendra received cash from consulting service from Mister Devika Merchant to rupees twenty five thousand ಅಂತ. ದೇವಿಕಾ ಮರ್ಚೆಂಟ್ದಿಲ್ಲೇ ಇದಾಗೋದಿಲ್ಲ, ಅವ್ರ ಹೆಸರು ಬರೋಂಗಿಲ್ಲ. ಈ ಕನ್ಸಲ್ಟಿಂಗ್ ಸರ್ವಿಸ್ ಅನ್ನುವಂಥದ್ದು ಇರುವಾಗ ಈ ದೇವಿಕಾ ಮರ್ಚೆಂಟ್ ಅಂದ್ರೆ ನಮ್ಗೆ ಏನು ಕನ್ಸಲ್ಟಿಂಗ್ ಸರ್ವಿಸಿಗೆ ದುಡ್ಡು ಬರತೈತಿ. ಯಾವುದಕ್ಕೋಸ್ಕರ? ಈ ಸರ್ವಿಸ್ ಮಾಡಿಕೊಟ್ಟಿದ್ದಕ್ಕೆ. ನೀವು ಸರ್ವಿಸ್ ಮಾಡಿಕೊಡ್ತೀರಿ, ಈ ಕಂಪ್ನಿಯವ್ರು ಅಂದ್ರೆ ವೀರು ಕಂಪ್ನಿಯವ್ರು ಸರ್ವಿಸ್ ಮಾಡಿಕೊಟ್ರೆ ಅದಕ್ಕೆ ಅವ್ರಿಗೆ ಅಮೌಂಟ್ ಬರತೈತಿ. ಯಾವುದ್ರಲ್ಲಿಂದ? ಕನ್ಸಲ್ಟಿಂಗ್ ಸರ್ವಿಸಿಗೆ ಬರತೈತಿ. ಎಫ್ ಸಿಕ್ಸ್ ಏನಂತ ಪ್ರೆಸ್ ಮಾಡ್ಬೇಕಿಲ್ಲ, F six consulting service already ಅಲ್ಲೇ ಇರುತ್ತೆ. ಜಸ್ಟ್ ಕನ್ಸಲ್ಟಿಂಗ್ ಸರ್ವಿಸ್ ಅಂತ ತಗೋರಿ. ಓಕೆ, ಅಮೌಂಟ್ ಬರೆದು ಇಪ್ಪತ್ತೈದು ಸಾವಿರ. Enter enter cash or cheque ಅಂತ ಕೇಳ್ತೈತಿ. ಅಲ್ಲಿ ಕ್ಯಾಶ್ ಆಗಿದ್ದರಿಂದ ನಾವು ಕ್ಯಾಶ್ ಅಂತ ತೊಗೊಳತ್ತೀವಿ. Enter complete. Okay, ಎರಡನೇ ಟ್ರಾನ್ಸಾಕ್ಷನ್ ನಾರ್ಮಲಾಗಿ ಸ್ಯಾಲ್ರಿ ಐತಿ, ಏನು ವಿಶೇಷ ಇಲ್ಲ. ಏನಪ್ಪ ಅಂದ್ರೆ Mister Veerendra paid salary through cheque for employees. Monthly monthly salary ಕೊಡಲೇಬೇಕಲ್ಲ ನಾವು, ತಿಂಗಳ ತಿಂಗಳ ಸ್ಯಾಲ್ರಿ ಇದನ್ನು ಹಲವಾರು ಬಾರಿ ಹೇಳತ್ತೀವಿ. ಜಸ್ಟ್ ಸ್ಯಾಲ್ರಿ ಏನು ಮಾಡ್ಬೇಕಪ್ಪ ಅಂದ್ರೆ ಪೇಮೆಂಟ್ ಅಂತ ಪ್ರೆಸ್ ಮಾಡ್ಕೊರಿ, ಸ್ಯಾಲ್ರಿ ಅಂತ ತಗೋರಿ, ಸ್ಯಾಲ್ರಿ ಅಂತ ಬರುತ್ತೆ ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರ ರೂಪಾಯಿ ಅಂತ ಹಾಕ್ಕೊಂಡು ಒಬ್ಬರಿಗೆ ಆರು ಸಾವಿರ, ಪವನ್ ಕುಮಾರಿಗೆ ಆರು ಸಾವಿರ, ಆಮೇಲೆ ಮೇಘನಾಗ ನಾಲ್ಕು ಸಾವಿರ. ಎಂಟರ್ ಹೊಡೆದು ಕಂಪ್ಲೀಟ್ ಮಾಡ್ಕೊಂಬಿಡ್ರಿ. Okay, enter complete. Next transaction ಭಾಳ ಸರಳ ಐತಿ, ಅದನ್ನು ಒಂದು ಇವತ್ತು ಹಾಕಿಸ್ಬಿಡ್ತೀವಿ. Mister Veerendra paid office rent through cheque rupees two thousand. Already office rent ಅಂದ್ರೆ ಗೊತ್ತೈತಿ, ಆಫೀಸ್ ರೆಂಟ್ ಅಂತ ಪ್ರೆಸ್ ಮಾಡ್ಕೋರಿ, ಎಂಟ್ರ್ ಹೊಡ್ರಿ, ಎರಡು ಸಾವಿರ ಅಂತ ಹಾಕ್ರಿ. ಓಕೆ, ಎಂಟರ್ ಎಂಟರ್ ಅದು ಚೆಕ್ ಆಗಿದ್ರಿಂದ ಎಸ್ ಬಿ ಬ್ಯಾಂಕ್ ತೊಗೊಳ್ಳೋದು ಸೂಕ್ತ. Enter enter complete. Okay okay ಆಗಸ್ಟ್ನಾಗ three entry ಮುಗೀತು, ಭಾಳ ಹೊತ್ತಾಗಲೇ ಇಲ್ಲ ಇವತ್ತು. ಓಕೆ, ಹೆಂಗೆ ಅನ್ನಿಸ್ತು ಟ್ಯಾಲಿದು ಡೇ ಬೈ ಟ್ರಾನ್ಸಾಕ್ಷನ್ ತಿಳಿಯತೈತಿ ಅಂದ್ಕೊಂಡಿನಿ. ತಿಳಿ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಮತ್ತು ಆಮೇಲೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ನೋಡ್ಕೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನೋಡಿರಿ ಅಂತ ಕೇಳತ್ತೀನಿ. Shri Hari Vasudeva, miss you all. Thanks for watching. Thank you so much.